ಸತ್ತೆನೆಂದೆನಬೇಡ, ಸೋತೆನೆಂದೆನಬೇಡ, ಬತ್ತಿತೆನ್ನೊಳು ಸತ್ತ್ವದೂಟೆಯೆನಬೇಡ, ಮೃತ್ಯು ಎನ್ನುವುದೊಂದು ತೆರೆಯಿಳಿತ ತೆರೆಯೇರು, ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ. ಮಾನ್ಯ ಡಿ.ವಿ.ಜಿಯವರ ಈ ಕಗ್ಗವು ಆಶಾವಾದ ಮತ್ತು ಜೀವನೋತ್ಸಾಹವನ್ನು ಸಾರುವ ಒಂದು ಪ್ರಮುಖ ಕಗ್ಗವಾಗಿದೆ. ಈ ಕಗ್ಗವು ಜೀವನದ ತಾತ್ಕಾಲಿಕ ಏರಿಳಿತಗಳನ್ನು ಕುರಿತು ಆಳವಾದ ಅರ್ಥವನ್ನು ನೀಡುತ್ತದೆ. ಮನುಷ್ಯನು ಎದುರಿಸುವ ಕಷ್ಟಗಳು, ಸೋಲುಗಳು ಮತ್ತು ನಿರಾಶೆಗಳ ನಡುವೆಯೂ ಭರವಸೆಯನ್ನು ಕಳೆದುಕೊಳ್ಳಬಾರದು ಎಂಬ ಮಹತ್ವದ ಸಂದೇಶವನ್ನು ಈ ಕಗ್ಗವು ನೀಡುತ್ತದೆ. ಜೀವನದಲ್ಲಿ ತೀವ್ರವಾದ ಆಘಾತಗಳು, ನಷ್ಟಗಳು ಅಥವಾ ನಿರಂತರವಾದ ವೈಫಲ್ಯಗಳನ್ನು ಎದುರಿಸಿದಾಗ ವ್ಯಕ್ತಿಯು ಆಂತರಿಕವಾಗಿ ಸತ್ತಂತಾಗಬಹುದು. ಉತ್ಸಾಹ, ಆಸೆ, ಕನಸುಗಳು ಮರೆಯಾಗಿ ಬದುಕಿನಲ್ಲಿ ಏನೂ ಉಳಿದಿಲ್ಲ ಎಂಬ ಭಾವನೆ ಮೂಡಬಹುದು. ಯಾವುದೇ ಪರಿಸ್ಥಿತಿಯಲ್ಲಿಯೂ ನಾನು ಸತ್ತೆ ಎಂದು ಭಾವಿಸಬಾರದು. ಏಕೆಂದರೆ ಜೀವನವು ನಿರಂತರವಾದ ಚಲನೆ. ಒಂದು ಹಂತ ಮುಗಿದ ತಕ್ಷಣ ಎಲ್ಲವೂ ಕೊನೆಗೊಳ್ಳುವುದಿಲ್ಲ. ಹೊಸ ಸಾಧ್ಯತೆಗಳು ಯಾವಾಗಲೂ ತೆರೆದಿರುತ್ತವೆ. ಭೌತಿಕ ಸಾವು ಅನಿವಾರ್ಯವಾದರೂ ಮಾನಸಿಕವಾಗಿ ಸಾಯುವುದು ನಮ್ಮ ಆಯ್ಕೆಯಾಗಿರಬಾರದು. ಜೀವನದ ಸವಾಲುಗಳನ್ನು ಎದುರಿಸುವ ಧೈರ್ಯ ಮತ್ತು ಆಶಾವಾದವನ್ನು ನಾವು ಎಂದಿಗೂ ಕಳೆದುಕೊಳ್ಳಬಾರದು. ಸೋಲು ಜೀವನದ ಒಂದು ಅವಿಭಾಜ್ಯ ಅಂಗ. ಯಶಸ್ಸಿನಷ್ಟೇ ಸೋಲು ಕೂಡ ಮುಖ್ಯವಾದುದು. ಆದರೆ ಅನೇಕ ಬಾರಿ ನಾವು ಒಂದು ಸಣ್ಣ ಹಿನ್ನಡೆಯಿಂದಲೇ ಕುಗ್ಗಿ ಹೋಗುತ್ತೇವೆ. ನಾನು ಸೋತೆ ಎಂದು ತೀರ್ಮಾನಿಸಿ ಪ್ರಯತ್ನವನ್ನು ನಿಲ್ಲಿಸಿಬಿಡುತ್ತೇವೆ. ಸೋಲು ಎಂದರೆ ಎಲ್ಲವೂ ಮುಗಿದು ಹೋಯಿತು ಎಂದಲ್ಲ. ಸೋಲು ಒಂದು ಕಲಿಕೆ, ಅದೊಂದು ಅನುಭವ. ಅದು ನಮ್ಮ ದೌರ್ಬಲ್ಯಗಳನ್ನು ಗುರುತಿಸಲು ಮತ್ತು ಮುಂದಿನ ಪ್ರಯತ್ನಗಳಿಗೆ ಮಾರ್ಗದರ್ಶನ ನೀಡಲು ಸಹಾಯ ಮಾಡುತ್ತದೆ. ಸೋಲನ್ನು ಒಂದು ಪಾಠವಾಗಿ ಸ್ವೀಕರಿಸಿ ಮತ್ತೆ ಪ್ರಯತ್ನಿಸುವ ಛಲವನ್ನು ನಾವು ಹೊಂದಿರಬೇಕು. ಸೋಲಿನ ಭಯದಿಂದ ಪ್ರಯತ್ನವನ್ನೇ ಮಾಡದಿರುವುದು ನಿಜವಾದ ಸೋಲು. ಯಾವುದೇ ಕಷ್ಟಕರ ಪರಿಸ್ಥಿತಿಯಲ್ಲಿಯೂ ನಾವು ಧೈರ್ಯಗೆಡಬಾರದು. ತಾತ್ಕಾಲಿಕ ಹಿನ್ನಡೆಗಳನ್ನು ಅಂತಿಮ ಸೋಲು ಎಂದು ಪರಿಗಣಿಸಬಾರದು. ಜೀವನವು ನಿರಂತರ ಹೋರಾಟ ಮತ್ತು ಪ್ರಯತ್ನಗಳ ಸರಣಿ. ಕಷ್ಟಗಳು ಎದುರಾದಾಗ ನಾವು ಸುಸ್ತಾಗುತ್ತೇವೆ. ನಮ್ಮಲ್ಲಿ ಶಕ್ತಿ ಇಲ್ಲ, ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂಬ ನಿರಾಶಾದಾಯಕ ಭಾವನೆ ನಮ್ಮನ್ನು ಆವರಿಸಿಕೊಳ್ಳಬಹುದು. ನಮ್ಮ ಆಂತರಿಕ ಶಕ್ತಿ ಎಂದಿಗೂ ಸಂಪೂರ್ಣವಾಗಿ ಬತ್ತಿ ಹೋಗುವುದಿಲ್ಲ. ಅದು ತಾತ್ಕಾಲಿಕವಾಗಿ ಮರೆಯಾಗಿರಬಹುದು, ದುರ್ಬಲವಾಗಿರಬಹುದು, ಆದರೆ ಅದು ಇದ್ದೇ ಇರುತ್ತದೆ. ಮನುಷ್ಯನ ಆಂತರಿಕ ಶಕ್ತಿಯು ಅನಂತವಾದದ್ದು. ನಾವು ಎಷ್ಟೇ ಕಷ್ಟಗಳನ್ನು ಅನುಭವಿಸಿದರೂ ನಮ್ಮೊಳಗೆ ಮತ್ತೆ ಪುಟಿದೇಳುವ, ಹೋರಾಡುವ ಒಂದು ಮೂಲಭೂತ ಪ್ರವೃತ್ತಿ ಇರುತ್ತದೆ. ನಮ್ಮ ಇಚ್ಛಾಶಕ್ತಿ, ನಮ್ಮ ನಂಬಿಕೆ ಮತ್ತು ನಮ್ಮ ಆಶಾವಾದವು ಈ ಆಂತರಿಕ ಶಕ್ತಿಯನ್ನು ಪುನಃ ಜಾಗೃತಗೊಳಿಸಲು ಸಹಾಯ ಮಾಡುತ್ತದೆ. ಒಂದು ಸಣ್ಣ ಕಿಡಿ ಇದ್ದರೂ ಅದು ಮತ್ತೆ ದೊಡ್ಡ ಬೆಂಕಿಯಾಗಿ ಮಾರ್ಪಡುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಹಾಗೆಯೇ ನಮ್ಮಲ್ಲಿ ಅಡಗಿರುವ ಸತ್ವವು ಸರಿಯಾದ ಪ್ರೇರಣೆ ಮತ್ತು ಪ್ರಯತ್ನದಿಂದ ಮತ್ತೆ ಚಿಗುರೊಡೆಯಬಹುದು. ನಾವು ಎಂದಿಗೂ ನಿಷ್ಕ್ರಿಯರಾಗಬಾರದು. ನಮ್ಮ ಆಂತರಿಕ ಸಂಪನ್ಮೂಲಗಳನ್ನು ನಾವು ನಂಬಬೇಕು ಮತ್ತು ಅವುಗಳನ್ನು ಪುನಶ್ಚೇತನಗೊಳಿಸಲು ಪ್ರಯತ್ನಿಸಬೇಕು. ನಿರಂತರವಾದ ಪ್ರಯತ್ನ ಮತ್ತು ಧನಾತ್ಮಕ ಚಿಂತನೆಯಿಂದ ನಾವು ಎಂತಹ ಕಷ್ಟಕರ ಪರಿಸ್ಥಿತಿಯನ್ನು ಕೂಡ ಎದುರಿಸಲು ಸಾಧ್ಯವಿದೆ. ರಂಗಭೂಮಿಯಲ್ಲಿ ಒಂದು ದೃಶ್ಯ ಮುಗಿದ ನಂತರ ತೆರೆ ಬೀಳುತ್ತದೆ, ಆದರೆ ಅದು ಕಥೆಯ ಅಂತ್ಯವಲ್ಲ. ತೆರೆ ಎದ್ದ ನಂತರ ಹೊಸ ದೃಶ್ಯ, ಹೊಸ ಪಾತ್ರಗಳು ಮತ್ತು ಹೊಸ ಕಥೆ ಆರಂಭವಾಗುತ್ತದೆ. ಅದೇ ರೀತಿ ಮೃತ್ಯು ಜೀವನದ ಒಂದು ಹಂತದ ಅಂತ್ಯ ಮಾತ್ರ, ಅದು ಎಲ್ಲದರ ಅಂತ್ಯವಲ್ಲ. ಜೀವನವು ನಿರಂತರವಾದ ಬದಲಾವಣೆಗಳ ಸರಣಿ. ಹುಟ್ಟು, ಬೆಳವಣಿಗೆ, ವೃದ್ಧಾಪ್ಯ ಮತ್ತು ಸಾವು ಈ ಚಕ್ರದ ಭಾಗಗಳು. ಒಂದು ಹಂತ ಮುಗಿದ ನಂತರ ಇನ್ನೊಂದು ಹಂತ ಪ್ರಾರಂಭವಾಗುತ್ತದೆ. ತೆರೆಯೇರು ಎಂಬ ಮಾತು ಭವಿಷ್ಯದ ಭರವಸೆಯನ್ನು ಸೂಚಿಸುತ್ತದೆ. ತೆರೆ ಎದ್ದ ನಂತರ ಏನಾಗುತ್ತದೆ ಎಂದು ನಮಗೆ ತಿಳಿದಿಲ್ಲದಿರಬಹುದು, ಆದರೆ ಏನೋ ಹೊಸತು ಕಾಯುತ್ತಿದೆ ಎಂಬ ನಿರೀಕ್ಷೆ ಇರುತ್ತದೆ. ಅದೇ ರೀತಿ ಮೃತ್ಯುವಿನ ನಂತರ ಏನಿದೆ ಎಂಬುದು ನಿಗೂಢವಾಗಿದ್ದರೂ ಜೀವನವು ನಿಲ್ಲುವುದಿಲ್ಲ ಎಂಬ ನಂಬಿಕೆ ಇರಬೇಕು. ಮರಣವನ್ನು ಒಂದು ದುರಂತವಾಗಿ ನೋಡುವ ಬದಲು ಅದನ್ನು ಒಂದು ಸ್ವಾಭಾವಿಕ ಪ್ರಕ್ರಿಯೆಯಾಗಿ ಸ್ವೀಕರಿಸಲು ಇದು ಪ್ರೇರೇಪಿಸುತ್ತದೆ. ಇಂದಿನ ಕಷ್ಟಗಳು, ಸೋಲುಗಳು ಮತ್ತು ನಿರಾಶೆಗಳು ಶಾಶ್ವತವಲ್ಲ. ನಾಳೆ ಮತ್ತೆ ಹೊಸ ಅವಕಾಶಗಳು, ಹೊಸ ಭರವಸೆಗಳು ಮತ್ತು ಹೊಸ ಬೆಳಕು ಕಾಣಿಸಿಕೊಳ್ಳುತ್ತದೆ. ನಾಳೆ ಎಂಬುದು ಕೇವಲ ಮುಂದಿನ ದಿನವನ್ನು ಮಾತ್ರ ಸೂಚಿಸುವುದಿಲ್ಲ, ಅದು ಭವಿಷ್ಯದ ಯಾವುದೇ ಸಮಯವನ್ನು ಪ್ರತಿನಿಧಿಸಬಹುದು. ಕಷ್ಟಗಳ ರಾತ್ರಿ ಕಳೆದು ಬೆಳಕು ಮೂಡುವುದು ಖಚಿತ. ತಾತ್ಕಾಲಿಕ ಹಿನ್ನಡೆಗಳು ಶಾಶ್ವತವಾದ ಸೋಲಲ್ಲ. ಜೀವನವು ನಿರಂತರವಾಗಿ ಬದಲಾಗುತ್ತಿರುತ್ತದೆ ಮತ್ತು ಉತ್ತಮ ದಿನಗಳು ಖಂಡಿತವಾಗಿಯೂ ಬರುತ್ತವೆ. ಕಷ್ಟಕರ ಪರಿಸ್ಥಿತಿಗಳಲ್ಲಿ ನಾವು ಧೃತಿಗೆಡದೆ ಕಾಯಬೇಕು. ಕಾಲ ಎಲ್ಲವನ್ನೂ ಗುಣಪಡಿಸುತ್ತದೆ ಮತ್ತು ಹೊಸ ಅವಕಾಶಗಳನ್ನು ತೆರೆದಿಡುತ್ತದೆ. ಆಶಾವಾದ ಮತ್ತು ಧನಾತ್ಮಕ ಚಿಂತನೆಯಿಂದ ನಾವು ಭವಿಷ್ಯವನ್ನು ಎದುರು ನೋಡಬೇಕು. ನಮ್ಮೊಳಗೆ ಅನಂತವಾದ ಶಕ್ತಿ ಅಡಗಿದೆ. ಕಷ್ಟಗಳ ಸಮಯದಲ್ಲಿ ಅದನ್ನು ಗುರುತಿಸಿ ಪುನಶ್ಚೇತನಗೊಳಿಸಬೇಕು. ಜೀವನದ ತಾತ್ಕಾಲಿಕ ಏರಿಳಿತಗಳನ್ನು ಸಮಚಿತ್ತದಿಂದ ಎದುರಿಸಲು ಮತ್ತು ಎಂದಿಗೂ ಭರವಸೆಯನ್ನು ಕಳೆದುಕೊಳ್ಳದಿರಲು ಈ ಕಗ್ಗವು ನಮಗೆ ಪ್ರೇರಣೆ ನೀಡುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸಾರವನ್ನು ಹಿಡಿದಿಡುವ ಒಂದು ಮಂತ್ರವಿದ್ದಂತೆ. ಇದು ನಮ್ಮ ಕಷ್ಟಗಳನ್ನು ಎದುರಿಸಲು ಧೈರ್ಯವನ್ನು ನೀಡುತ್ತದೆ, ಸೋಲುಗಳನ್ನು ಪಾಠಗಳಾಗಿ ಸ್ವೀಕರಿಸಲು ಪ್ರೇರೇಪಿಸುತ್ತದೆ ಮತ್ತು ಭವಿಷ್ಯದ ಮೇಲೆ ಭರವಸೆಯನ್ನು ಇಡಲು ಕಲಿಸುತ್ತದೆ. ಮಂಕುತಿಮ್ಮನ ಈ ಅಮೃತವಾಣಿ ನಮ್ಮೆಲ್ಲರಿಗೂ ದಾರಿದೀಪವಾಗಿರಲಿ. ಜೀವನದ ಪಯಣದಲ್ಲಿ ಎದುರಾಗುವ ಎಲ್ಲ ಸವಾಲುಗಳನ್ನು ಧೈರ್ಯ ಮತ್ತು ಆಶಾವಾದದಿಂದ ಎದುರಿಸೋಣ. ನಾಳೆ ಖಂಡಿತವಾಗಿಯೂ ಹೊಸ ಬೆಳಕನ್ನು ತರಲಿದೆ.